ಕೃಷಿ ಇಲಾಖೆ ವತಿಯಿಂದ ವಿತರಣೆ ಮಾಡುವ ಬಿತ್ತನೆ ಶೇಂಗಾ ಬೀಜದ ದರವನ್ನು ಕಡಿಮೆ ಮಾಡಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಹಿರಿಯ ಉಪಾಧ್ಯಕ್ಷ ಕೆಪಿ ಮುತ್ತಯ್ಯ ಅವರು ಒತ್ತಾಯ ಮಾಡಿದರು. ಚಳ್ಳಕೆರೆ ನಗರದ ಪ್ರವಾಸಿ ಮಂದಿರದಲ್ಲಿ ಗುರುವಾರ 1 ಗಂಟೆಗೆ ನಡೆದ ರೈತ ಮುಖಂಡರ ಸಭೆಯಲ್ಲಿ ಅವರು ಮಾತನಾಡಿದರು. ಇನ್ನು ತಾಲೂಕಿನಲ್ಲಿ ರೈತರು ಹೆಚ್ಚಿನದಾಗಿ ಶೇಂಗಾಗಳನ್ನು ಬೆಳೆಯುತ್ತಾರೆ. ಆದರೆ ಕೃಷಿ ಇಲಾಖೆಯಿಂದ ವಿತರಣೆ ಮಾಡುವಂಥ ಬಿತ್ತನೆ ಶೇಂಗದ ದರ 8,500 ರೂಗಳಿಗೆ ಕೃಷಿ ಇಲಾಖೆ ವತಿಯಿಂದ ವಿತರಣೆ ಮಾಡಲಾಗುತ್ತದೆ. ರೈತರಿಗೆ ಕೇವಲ 5,000 ರೂಗಳಿಗೆ ಕ್ವಿಂಟಾಲ್ ಬಿತ್ತನೆ ಶೇಂಗಾ ಬೀಜವನ್ನು ವಿತರಣೆ ಮಾಡಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಹಿರಿಯ ಉಪಾಧ್ಯಕ್ಷ ಕೆಪಿ ಮುತ್ತಯ್ಯ ಅವರು ಒತ್ತಾಯ ಕೂಡ ಮಾಡಿದರು. ಇನ್ನು ಚಿತ್ರದುರ್ಗ ಜಿಲ್ಲೆಯಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆಯು ಆಮೆಗತಿಯಲ್ಲಿ ಸಾಗುತ್ತಿದ್ದು, ತ್ವರಿತಗತಿಯಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆಗೆ ಅನುದಾನವನ್ನು ಬಿಡುಗಡೆ ಮಾಡಿ ಭದ್ರಾ ಮೇಲ್ದಂಡೆ ಯೋಜನೆಯನ್ನು ಪೂರ್ಣಗೊಳಿಸಬೇಕು ಎಂದು ಒತ್ತಾಯ ಕೂಡ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಉಪಾಧ್ಯಕ್ಷ ರೆಡ್ಡಿಹಳ್ಳಿ ವೀರಣ್ಣ ಹಾಗೂ ಪ್ರಧಾನ ಕಾರ್ಯದರ್ಶಿ ಟಿ ತಿಪ್ಪೇಸ್ವಾಮಿ ಸೇರಿದಂತೆ ಮುಂತಾದ ರೈತ ಮುಖಂಡರುಗಳು ಸಭೆಯಲ್ಲಿ ಇದ್ದರು.
ಈಗ ಮಾರುಕಟ್ಟೆಯಲ್ಲಿ ಒಳ್ಳೆ ಗುಣಮಟ್ಟದ ಕಾಯಿ ಸಿಗುತ್ತೆ 6,000 ರೂಪಾಯಿ. ಚಳ್ಳಕೆರೆ APMC ಮಾರುಕಟ್ಟೆಯಲ್ಲಿ ಒಳ್ಳೆ ಗುಣಮಟ್ಟದ ಶೇಂಗಾ ಸಿಗುತ್ತೆ. ಇವರು ಸರ್ಕಾರದವರು ನಮಗೆ ಉಚಿತವಾಗಿ ಕೊಡಬೇಕಾಯಿತು. ಸರ್ಕಾರದವರು ಶೇಂಗಾ ರೈತರಿಗೆ ಉಚಿತವಾಗಿ ಕೊಡಬೇಕಾಯ್ತು. ಬೇಡ, ಒಂದು 2,000, 3,000, 5,000 ರೂಪಾಯಿ ಒಳಗೆ ಕೊಡಬೇಕಾಗಿತ್ತು. ಇವರು ಅಂದರೆ ದ್ರಾಕ್ಷಿ ಮ್ಯಾಲೆ ಕಟ್ಬಿಟ್ಟು ರೈತರಿಗೆ ಸಿಗಲಿ ಅಂತಂದರೆ ನಾವು ಸಂಜೆವರೆಗೂ ನೋಡಿ ನೋಡಿ ಸುಮ್ಮನೆ ವಾಪಸ್ ಹೋಗ್ಬೇಕು ಅಂತ ಒಂದು ನೀತಿ ಜಾರಿ ಮಾಡ್ತಾರೆ. ಇದು ಸರ್ಕಾರದ ಒಂದು ನೀತಿನ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಅನುಕೂಲವನ್ನು ಸರ್ಕಾರಗಳು ಮಾಡಬೇಕು. ಬೀಜದಲ್ಲಾಗಿರ್ಬೋದು, ಗೊಬ್ಬರದಲ್ಲಾಗಿರ್ಬೋದು. ಜೊತೆಗೆ ಈಗ ಕೃಷಿ ಇಲಾಖೆಯಿಂದ ನಾವು ಕೃಷಿ ಇಲಾಖೆ ಅಲ್ಲಿಗೆ ಕರೆಸ್ತೀವಿ, ಎಲ್ಲಿಗೆ? ತಾಲೂಕು ಆಫೀಸ್ಗೆ. ಈಗ ಸಣ್ಣ ನೀರಾವರಿ ಇಲಾಖೆ ಭದ್ರಾ ಮೇಲ್ದಂಡೆ ಯೋಜನೆಯನ್ನ ಎಷ್ಟು ಮಟ್ಟಿಗೆ ತಗೊಂಡ್ಬಂದಾರೆ? ಪ್ರತಿ ವರ್ಷ ನಾವು ಕೂಗ್ತಾನೆ ಇದೀವಿ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ 5,300 ಕೋಟಿ ಬಿಡುಗಡೆ ಮಾಡಿ ಅಂತ.
ವೀರಣ್ಣರೇ, ಕುತ್ಕೊಳ್ರಿ ವೀರಣ್ಣರೇ.
ಆ ಸರ್ಕಾರಕ್ಕೆ ಸ್ವಲ್ಪನಾದ್ರೂ ಮಾನವೀಯತೆ ಇಲ್ಲ. ಹಾಗಾಗಿ ಇವತ್ತು ತಾಲೂಕು ಕಚೇರಿ ಮುಂದೆ ಮೂರು ಇಲಾಖೆ ಅಧಿಕಾರಿ.